ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮ್ಗೆ ಡೊಣಗಾಯಿಂದ ಡೊಣಗಾಯಿ ಗ್ರೇವಿ ಮತ್ತು ಡೊಣಗಾಯಿನ ಸುಕ್ಕ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಅದು ಹೆಂಗಂತ ಹೇಳಿ ನೋಡಿವ್ರಂತೆ. ಈಗ ನಾನು ಇದನ್ನು ಡೊಣಗಾಯಿನ ಎಲ್ಲ ಸರಿಯಾಗಿ ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದೀನಿ ನೋಡಿರಿ. ಇವನ್ನ ಈಗ ಹೆಚ್ಕೊಂಡು ತೊಗೋಬೇಕ್ರಿ. ಇದನ್ನು ನೀವು ನಾನು ಹೇಳಿದ ಪ್ರಕಾರ ಮಾಡಿದ್ರಂದ್ರೆ ಮನೆ ಒಳಗೆ ಯಾರು ಇಷ್ಟಪಡೋದಿಲ್ಲ ಅಲ್ರಿ ಡೊಣಗಾಯಿನ, ಅವರು ಸಹ ಇಷ್ಟಪಟ್ಟು ತಿಂತಾರೆ ನೋಡಿರಿ. ನೀವು ಈ ಥರ ಮಾಡಿ ಕೊಡ್ರಿ. ನೀವು ಇದನ್ನು ಮಾತ್ರ ಗ್ರೇವಿನ ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆನೂ ತುಂಬ ಚೆನ್ನಾಗಿ ಅನ್ಸುತ್ತೆ ರೀ. ಸುಕ್ಕ ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆನೂ ತುಂಬ ಚೆನ್ನಾಗಿ ಹತ್ತುತ್ತೆ ರೀ. ನಾನು ಹೇಳೋ ಥರ ಮಾಡಿ ನೋಡಿರಿ ನೀವು. ಈಗ ಇದಕ್ಕೆ ನಾನು ಡೊಣಗಾಯಿನ ಈ ಥರ ಸಣ್ಣದಾಗಿ ಹೆಚ್ಕೊಂಡಿನಿ. ಉಳ್ಳಾಗಡ್ಡಿನೂ ಸಹ ಸಣ್ಣದಾಗಿ ಹೆಚ್ಕೊಂಡಿನಿ. ನಾನು ಉಳ್ಳಾಗಡ್ಡಿನ ಎರಡು ತೊಗೊಂಡಿದ್ದೀನಿ ನೋಡಿರಿ ಇಲ್ಲೇ. ಈ ಥರ ಹೆಚ್ಕೊಳ್ರಿ. ಇದ್ರೊಳಗೆ ಸ್ವಲ್ಪ ಮೆಣಸಿನ್ಕಾಯಿದೊಳಗೆ ಬೀಜಗಳಿರ್ತಾವಲ್ಲ ರೀ, ಸ್ವಲ್ಪ ತೆಗೀರಿ ನೀವು, ಒಂದು ಸ್ವಲ್ಪ ಇರಲಿ ಪರವಾಗಿಲ್ಲ. ಆಮೇಲೆ ಎರಡು ಟೊಮೆಟೊನ ತೊಗೊಂಡಿದ್ದೀನಿ ನೋಡಿರಿ, ಅದನ್ನು ಸಣ್ಣದಾಗಿ ಹೆಚ್ಕೊಂಡು. ಈಗ ಅದಕ್ಕೆ ನಾನು ಗ್ರೇವಿಗೆ ನನಗಿಲ್ಲೇ ಶೇಂಗಾ ಬೇಕ್ರಿ. ಹಾಗಾಗಿ ನಾನು ಈ ಥರ ಒಂದು ಬಟ್ಲದಷ್ಟು ಶೇಂಗಾನ ಹುರ್ಕೊಳ್ತಾ ಇದ್ದೀನಿ ನೋಡಿರಿ. ಇವನ್ನ ನೀವು ಜೋರಾಗಿಟ್ಟು ಹುಡಿಬೇ ಹುರಿಬೇಡ್ರಿ, ಲೋ ಫ್ಲೇಮಲ್ಲೇ ಹುರ್ಕೊಳ್ರಿ. ಈ ಥರ ಹುರ್ಕೊಂಡಾದ್ಮೇಲೆ ಇದನ್ನು ಈ ಸಿಪ್ಪೆ ತೆಗೆದು ಇದನ್ನು ಜಾರಿಗೆ ಹಾಕ್ಕೊಳ್ಳೋಣ ರೀ. ಇದ್ರ ಜೊತೆ ಮತ್ತೇನು ಬೆರೆಸ್ಬೇಡ್ರಿ. ಇದಕ್ಕೆ ಬರೀ ಓನ್ಲಿ ಜೀರಿಗೆ ಹಾಕಿ ಸಣ್ಣದಾಗಿ ಮಾಡ್ಕೊಂಬರೋಣ ರೀ. ಸಣ್ಣ ಅಂದ್ರೆ ನುಚ್ಚು ಇರುತ್ತಲ್ರಿ, ಆ ಥರ ಮಾಡ್ಕೊಂಬರೋಣ ರೀ. ಈಗ ನೋಡಿರಿ, ನಾನು ಜೀರಿಗೆ ಹಾಕಿದ್ದೀನಿ ಇದನ್ನು. ಇದಕ್ಕೆ ಇದ್ರ ಜೊತೆ ಮತ್ತೇನು ಬೆರೆಸ್ಬೇಡ್ರಿ, ಇಷ್ಟೇ ಸಾಕು ಜೀರಿಗೆನ. ನೋಡಿರಿ, ಗ್ರೈಂಡ್ರ್ ಮಾಡ್ಕೊಂಡು ಬಂದಿದ್ದೀನಿ ಇದು. ಈಗ ಇದು ತರಿ ತರಿಯಾಗಿದೆ. ಈಗ ಇದನ್ನು ಸೈಡಿಗೆ ಇಡೋಣ ರೀ. ಇದಕ್ಕೆ ನನಗೆ ಫ್ರೆಶ್ ಆಗಿ ನನಗೆ ಅಲ್ಲ ಬೆಳ್ಳುಳ್ಳಿನೂ ಬೇಕ್ರಿ. ಅದನ್ನು ನಾನು ಇದನ್ನು ಅಲ್ಲ ಬೆಳ್ಳುಳ್ಳಿನ ನಾನು ಈ ಥರ ಸುಲ್ಕೊಂಡು ತೊಗೊಂಡಿದ್ದೀನಿ ನೋಡಿರಿ. ಇದನ್ನು ಕುಟಾಣಿ ಒಳಗಡೆನೆ ಜಜ್ಕೋಬೇಕು ನೋಡಿರಿ. ಇದನ್ನು ಅದು ಸಣ್ಣಾಗಿ ಪೇಸ್ಟ್ ಮಾಡ್ಕೋಬೇಡ್ರಿ, ಸ್ವಲ್ಪ ತರಿ ತರಿ ಆಗಿರ್ಬೇಕು ರೀ. ನೀವು ಅನ್ಬೋದು ಶೇಂಗಾ ಪುಡಿ ಜೊತೆಗೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೋದಾಗಿತ್ತಲ್ಲ ಅಂತ ಹೇಳಿ. ಇಲ್ಲ ರೀ, ಅದು ಬೇರೆ ಸಮಯದಲ್ಲಿ ಉಪಯೋಗಿಸ್ಬೇಕು, ಇದು ಬೇರೆ ಸಮಯದಲ್ಲಿ ಉಪಯೋಗಿಸುವಂಥದ್ದು ರೀ. ಹಾಗಾಗಿ ನಾನು ಅದ್ರ ಜೊತೆ ಹಾಕಿಲ್ಲ ರೀ. ಈ ಥರ ಇದನ್ನು ಸಪ್ರೇಟಾಗಿ ನೀವು ಮನೆಯಲ್ಲಿಂದ ಈ ಥರ ಫ್ರೆಶ್ಶಾಗಿ ಮಾಡಿ ಪ್ರತಿಯೊಂದು ಪಲ್ಯಗೂ ಉಪಯೋಗಿಸ್ರಿ, ಭಾರಿ ಟೇಸ್ಟಿಯಾಗಿರುತ್ತೆ ರೀ ಪಲ್ಯ. ನೀವು ಮಾಡಿಟ್ಟು ಆಮೇಲೆ ಉಪಯೋಗ್ಸೋಕೆ ಹೋದ್ರೆ ಸ್ವಲ್ಪ ಬೇರೆ ಥರ ಸ ಫ್ಲೇವರ್ ಕೊಡುತ್ತೆ ರೀ. ಹಾಗಾಗಿ ಫ್ರೆಶ್ಶಾಗಿ ಮಾಡಿರಿ ಆಗಿಂದಾಗ. ಆಮೇಲೆ ಇದಕ್ಕೆ ಕೊತ್ತಂಬರಿನೂ ಬೇಕು ರೀ. ಒಂದು ಬಟ್ಲದಷ್ಟು, ಸ್ಮಾಲ್ ಬಟ್ಲದಷ್ಟು ಕೊತ್ತಂಬರಿ ತೊಗೊಂಡೇನಿ ರೀ. ಆಮೇಲೆ ಒಂದು ಹತ್ತು ಎಸಳು ಎಳೆಗಳು ಅಂದರೆ ಎಲೆ ರೀ, ಅದನ್ನು ಪುದೀನ ತೊಗೊಂಡಿದ್ದೀನಿ ರೀ. ಪುದೀನಾನ ನಾನು ಗ್ರೇವಿಗೆ ಉಪಯೋಗಿಸೋದಿಲ್ಲ ರೀ, ಚಟ್ನಿಗೆ ಉಪಯೋಗಿಸ್ತೀನಿ. ಅಂದರೆ ಚಟ್ನಿ ಅಂದರೆ ಅದು ಸುಕ್ಕ, ಅದಕ್ಕೆ ಉಪಯೋಗಿಸ್ತೀನಿ ರೀ. ಅದು ಹೆಂಗಂತ ನೋಡೋಣ ಬನ್ನಿರಿ. ಈಗ ನಾನು ಗ್ರೇವಿಗೆ ಒಂದು ಕಡಾಯಿ ಇಟ್ಟಿದ್ದೀನಿ ರೀ. ಅದರೊಳಗಡೆ ಒಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ರೀ. ಅದಕ್ಕೀಗ ಡೈರೆಕ್ಟಾಗಿ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ. ಅದ್ರೊಳಗೆ ಏನೂ ಹಾಕ್ಬ ಹಾಕ್ಲಿಕ್ಕೆ ಹೋಗಬೇಡ್ರಿ ನೀವು, ಡೈರೆಕ್ಟಾಗಿ ಉಳ್ಳಾಗಡ್ಡಿ ಹಾಕ್ಕೊಳ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ. ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ನಾವು ಟೊಮೆಟೊನ ಬೆರೆಸ್ಕೊಳ್ಳೋಣ ರೀ.
ನೋಡಿರಿ, ನಮ್ದು ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಯ್ತು. ಆವಾಗ ನಂತರ ಟೊಮೆಟೊನ ಹಾಕೊಳ್ಳೋಣ ರೀ. ಈ ಟೊಮೆಟೊ ಸ್ವಲ್ಪ ಮೆತ್ತಗಾಗ್ಲಿಕ್ಕೆ ಉಪ್ಪು ಹಾಕ್ಕೊಳ್ತೀನಿ ನೋಡಿರಿ. ಒಂಚೂರು ಉಪ್ಪು ಹಾಕ್ಕೊಂಡು ಒಂದು ಎರಡು ತಿರುವು ಕೊಡ್ರಿ ಇದಕ್ಕೆ, ಇದು ಮೆತ್ತಗಾಗುತ್ತೆ ರೀ. ನಂತರ ಈ ಥರ ಒಂದೆರಡು ತಿರುವು ಕೊಟ್ಟಾದಮೇಲೆ ಇದಕ್ಕೆ ನೋಡ್ರಿ, ನಾವು ಈಗ ಈ ಸಮಯದಲ್ಲಿ ಅಲ್ಲ ಬೆಳ್ಳುಳ್ಳಿನ ನಾವು ಜಜ್ಕೊಂಡು ಇಟ್ಕೊಂಡಿದ್ವಲ್ರಿ, ಅದನ್ನು ಈ ಸಮಯದಲ್ಲಿ ಹಾಕ್ಬೇಕು ನೋಡ್ರಿ. ಈಗ ಇದನ್ನು ಒಂದೆರಡು ತಿರುವು ಕೊಟ್ಟಾದಮೇಲೆ ಇದಕ್ಕೆ ನಾವು ಈಗ ನಾವು ಹೆಚ್ಕೊಂಡು ಇಟ್ಕೊಂಡಿದ್ವಲ್ರಿ ದೊಣ್ಗಾಯಿನ ಸಣ್ಣದಾಗಿ, ಅದನ್ನು ಇದಕ್ಕೆ ಹಾಕ್ಬಿಡೋಣ ರೀ. ನೀವು ಅನ್ಕೋಬೋದು ಖಾರ ಹಾಕಿಲ್ಲ, ಅರಿಶಿನ ಹಾಕಿಲ್ಲ, ಈ ಥರ ಹೆಂಗೆ ಅಂತ ಹೇಳ್ಬಿಟ್ಟು. ಇಲ್ಲ ರೀ, ಯಾಕಂದರೆ ಡೊಣ್ಗಾಯಿ ಸ್ವಲ್ಪ ಹಾರ್ಡ್ ಇರುತ್ತೆ, ಮೆತ್ತಗಾಗ್ಬೇಕಲ್ರಿ. ಹಾಗಾಗಿ ಮುಂಚೆನೇ ಈ ಥರ ಹಾಕ್ಕೊಳ್ರಿ ನೀವು. ಸ್ವಲ್ಪ ಅದರಲ್ಲೇ ಕುದಿಲಿರಿ ಇದು, ಅಂದರೆ ಮೆತ್ತಗಾಗ್ಬೇಕ್ರಿ. ಹಾಗಾಗಿ ಇದನ್ನು ಒಂದೆರಡು ತಿರುಕೊಟ್ಟಾದ್ಮೇಲೆ ಇದಕ್ಕೂ ಸಹ ಉಪ್ಪು ಹಾಕಿ ತೀರ್ಕೊಳ್ರಿ ಸರಿಯಾಗಿ, ಅಂದರೆ ಇದು ಸಹ ಮೆತ್ತಗಾಗುತ್ತೆ ರೀ. ಹಾಗಾಗಿ ಈಗ ನೋಡ್ರಿ, ನಾನು ಉಪ್ಪು ಎರಡು ಸಲ ಹಾಕಿದೆ, ರುಚಿ ನೋಡಿಕೊಂಡು ಕೊನೆಯದಾಗಿ ಹಾಕೊಳ್ಳೋಣ ಮತ್ತೆ. ಈಗ ಇದಕ್ಕೆ ಅರಿಶಿಣನ ಬೆರೆಸ್ಕೊಂಡಿದ್ದೀನಿ ನೋಡ್ರಿ. ಇದಾದಮೇಲೆ ಇದಕ್ಕೆ ನಾವು ರುಚಿ ನೋಡಿಕೊಂಡು ಖಾರ ಹಾಕ್ಕೊಳ್ರಿ, ನೀವು ಎಷ್ಟು ತಿಂತೀರಿ ಅಂತ ಹೇಳಿಬಿಟ್ಟು. ಈ ದಪ್ಪ ಮ್ಯಾ ಡೊಣ್ಗಾಯಿನಂತರೂ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ ರೀ. ಜವಾರಿ ಅಂತ ಸಿಗುತ್ತೆ ನೋಡ್ರಿ, ಅದು ತುಂಬ ಖಾರ ಇರುತ್ತೆ ರೀ. ಅದಕ್ಕೆ ಚಟ್ ಇದು ಈ ಥರ ಖಾರ ಪುಡಿ ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ ರೀ, ಅದು ಸಹ ಟೇಸ್ಟಿ ಆಗುತ್ತೆ ರೀ. ಈಗ ಇದು ಖಾರ ಇಲ್ಲ ಅನ್ನೋದಕ್ಕೆ ನಾನು ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ ರೀ, ನೀವು ನೋಡ್ಕೊಂಡು ಹಾಕ್ಕೊಳ್ರಿ. ಆಮೇಲೆ ಈಗ ನಾನು ಶೇಂಗಾ ಪುಡಿನ ಹಾಕ್ತಾಯಿದ್ದೀನಿ ನೋಡಿರಿ. ಈ ಸಮಯದಲ್ಲಿ ಇದನ್ನು ಒಂದು ಒಂದು ನಾಲ್ಕು ತಿರುವು ಕೊಡ್ಬೇಕ್ರಿ. ಕೊಟ್ಟಾದಮೇಲೆ ಒಂದು ಸ್ವಲ್ಪ ನಿಮಗೆ ಗಟ್ಟಿ ಅನ್ಸಾಕತ್ತಿದ್ದಂದರೆ ಇದಕ್ಕೆ ಒಂದು ಒಂದಿಷ್ಟು ನೀರು ಹಾಕ್ಕೊಳ್ರಿ. ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಕೊಂಡು ಅದನ್ನು ಈ ಥರ ತಿರ್ಕೊಳ್ರಿ. ಎಲ್ಲ ಥರ ಮಸಾಲೆಗಳು ಕೂಡ್ಕೊಳ್ಳಿರಿ ನಾವು ಹಾಕಿರುವಂಥವು. ಈ ಥರ ಆದಮೇಲೆ ಇದಕ್ಕೆ ಒಂದು ಗ್ಲಾಸ್ ನೀವು ನೋಡಿಕೊಂಡು ಹಾಕ್ಕೊಳ್ರಿ, ನಿಮಗೆ ಯಾವ ಥರದ ಅಳತೆಯಲ್ಲಿ ಪ್ರಮಾಣದಲ್ಲಿ ನೀರಿಂದ ಬೇಕು ಅಂತ ಹೇಳಿ, ಗಟ್ಟಿ ತಿಳಿ ಅಂತ ಹೇಳಿ. ಈ ಥರ ಹಾಕ್ಕೊಂಡಾದ್ಮೇಲೆ ಅದಕ್ಕೆ ರುಚಿ ನೋಡಿಕೊಂಡು ಉಪ್ಪು ಹಾಕಿ ಅದನ್ನು ಸೈಡ್ ಸಣ್ಣ ಒಲೆ ಮೇಲೆ ಇಡೋಣ್ರಿ. ಈಗ ನೆಕ್ಸ್ಟ್ ನಾನು ಹೇಳಿದ್ನಲ್ರಿ ಸುಕ್ಕ ಅಂತ ಹೇಳಿಬಿಟ್ಟು, ಅದಕ್ಕೀಗ ತೆವಿ ಒಳಗೆ ಆಗಲೇ ಶೇಂಗಾ ಹುರ್ಕೊಂಡಿದ್ನಲ್ರಿ, ಅದೇ ತೆವಿಯಲ್ಲಿ ಈ ಥರ ಉಳ್ಳಾಗಡ್ಡಿನ ಹಾಕಿ ಅದಕ್ಕೆ ನಂತರ ಈ ಥರ ದೊಣ್ಣಗಾಯಿನ ಹಾಕ್ಕೊಳ್ರಿ. ಸ್ವಲ್ಪ ಹುರಿರಿ ಇದನ್ನು. ನಾನು ಎಣ್ಣೆ ಹಾಕ್ಕೊಂಡಿಲ್ಲ ರೀ ಮುಂಚೆನೆ. ಮೊದಲಿಗೆ ಇವೆರಡನ್ನು ಇದೇ ಥರ ಹುರ್ಕೊಂಡು ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಳೋಣ ರೀ ಇದನ್ನು. ಈಗ ನೋಡಿರಿ, ನಿಮ್ಗೆ ಗೊತ್ತಾಗ್ತಿರ್ಬೋದು ಯಾವ ಥರ ಸ್ವಲ್ಪ ಮೆತ್ತಗಾಗ್ತಿದಾವಂತ ಹೇಳಿವ. ಈ ಸ್ಟೇಜಲ್ಲೇ ಇದಕ್ಕೆ ನಾವು ಎಣ್ಣೆ ಹಾಕೊಳ್ಳೋಣ ನೋಡಿರಿ.
ಈ ಥರ ಎಣ್ಣೆ ಹಾಕ್ಕೊಳ್ರಿ. ಇದೇ ಥರ ಹುರಿಯಿರಿ ಸ್ವಲ್ಪ. ಇದು ತಿನ್ಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ರೀ. ಇದು ಹೊಸ ಥರನೂ ಅನ್ಸುತ್ತೆ ರೀ, ನೋಡಿರಿ ನೀವು. ಇದಕ್ಕೀಗ ಟೊಮೆಟೊನ ಹಾಕೊಳ್ಳೋಣ ರೀ. ಈ ಥರ ಟೊಮೆಟೊ ಹಾಕೊಂಡಾದ್ಮೇಲೆ ಇದನ್ನು ಈ ಥರ ಒಂದೆರಡು ಸಲ ತಿರುವು ಕೊಡೋಣ್ರಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಮೆತ್ತ ಮಾಡ್ಕೊಳ್ರಿ. ನಂತರ ಈ ಥರ ತಿರುಕೊಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ನೋಡಿರಿ, ಇದಕ್ಕೆ ನಾನು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿನ ಉಳಿಸ್ಕೊಂಡಿದ್ನಲ್ರಿ, ಅದನ್ನು ಇದಕ್ಕೆ ಬಳಸ್ತಾ ಇದ್ದೀನಿ ನೋಡಿರಿ. ಇದಾದ ನಂತರ ಅರಿಶಿನ ಹಾಕ್ಕೊಳ್ರಿ. ಅರಿಶಿನ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ನಾನೀಗ ಸ್ವಲ್ಪ ಪುದೀನ ಹಾಕ್ಕೊಳ್ತೀನಿ ರೀ. ಈ ಥರ ಈ ಸ್ಟೇಜಲ್ಲಿ ಹಾಕ್ಕೊಳ್ರಿ ಪುದೀನಾನ. ಇದನ್ನು ಈ ಥರ ಸರಿಯಾಗಿ ಫ್ರೈ ಮಾಡ್ಬೇಕು ನೋಡಿರಿ. ಈ ಥರನೇ ಫ್ರೈ ಮಾಡ್ತಾ ಹೋಗ್ರಿ. ಅದಾದ ನಂತರ ಇದಕ್ಕೆ ಈಗ ನಾನು ಶೇಂಗಾ ಪುಡಿ ಹಾಕ್ಕೊಂಡೆ ನೋಡಿರಿ. ಈ ಥರ ತಿರುಕೊಡ್ರಿ ಸರಿಯಾಗಿ. ಇದು ಇದಕ್ಕೀಗ ಕೊನೆಯದಾಗಿ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಅದಿಷ್ಟು ಹಾಕ್ತಾಯಿದ್ದೀನಿ ನೋಡಿರಿ. ಆ ಗ್ರೇವಿಗೆ ಸಹ ಹಾಕಿದ್ದೀನಿ ರೀ. ಇದಕ್ಕೊಂದು ಸ್ವಲ್ಪ ಅರ್ಧ, ಇದಕ್ಕೊಂದು ಸ್ವಲ್ಪ ಹಾಕಿ ಈ ಥರ ಒಂದು ಮುಚ್ಚಳನ ಮುಚ್ಚಿ ಗ್ಯಾಸ್ನ ಆಫ್ ಮಾಡಿಬಿಡ್ರಿ. ಅಲ್ಲಿ ತೆವಿ ಕಾದಿರುತ್ತಲ್ರಿ, ಹಾಗಾಗಿ ಅಲ್ಲಿ ಎರಡು ನಿಮಿಷ ಬಿಡ್ರಿ ಅದ್ರೊಳಗೆ. ಅದಾದಮೇಲೆ ಈ ಥರ ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಳ್ರಿ. ನೋಡಿರಿ, ನಮ್ದು ಸುಕ್ಕ ಡೊಣ್ಗಾಯಿ ಸುಕ್ಕ ಮತ್ತು ಡೊಣ್ಗಾಯಿಂದ ಗ್ರೇವಿ ರೆಡಿಯಾಗಿದೆ ನೋಡಿರಿ. ಈ ಥರ ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಂಡಿದ್ವಿ. ಈಗ ಇವಾಗಿದು ತಿನ್ಲಿಕ್ಕೆ ರೆಡಿಯಾಗಿತ್ತು ರೀ. ಅದು ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆ ಅಂತೂ ಸೂಪರ್ ರೀ. ಈ ಗ್ರೇವಿ ಅಂತೂ ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಸೂಪರ್ ಆಗತ್ತೈತೆ ರೀ. ನೀವು ಬೇಳೆ ಸಾರನ್ನೇ ಬೇಕಾಗೋದಿಲ್ಲ ಆ ಥರ ರೀ. ಹಾಗಾಗಿ ಇದನ್ನು ನಾವು ಟೇಸ್ಟ್ ಮಾಡೋಣ ನೋಡಿರಿ. ಈಗ ಸೂಪರಾಗಿರುತ್ತೆ ರೀ ಮಾತ್ರ. ಮಾಡ್ಕೊಂಡು ನೋಡಿರಿ ನೀವು ಈ ಥರ ಒಂದು ಸಲ ಮನೆ ಒಳಗೆ. ತಿಂದೇ ಇರೋರು ಸಹ ತಿಂತಾರೆ, ಅಂದ್ರೆ ಡೊಣ್ಗಾಯಿ ಒಲ್ಲ ಅನ್ನೋರು ಸಹ ಊಟ ಮಾಡ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಹಾಗಿದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ತಲುಪುತ್ರಿ, ನೀವೇ ನೋಡ್ಬೋದು ರೀ ಮೊದಲಿಗೆ. ಹಾಗಾಗಿ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.